ದೈವ ಕೋಲಗಳ ಬಗ್ಗೆ ಎಷ್ಟು ಸಲ ನಾವು ತಿಳ್ಕೊಳ್ತಾ ಮಾತಾಡ್ತಾ ಫೈನಲಿ ನಾವು ನೆಲ್ಲಿದಡಿಗುತ್ತು ಚಾವಡಿ ನೇಮೋತ್ಸವನ ವಿಟ್ನೆಸ್ ಮಾಡ್ತಾ ಇದ್ದೀವಿ. I am so happy. ಯಾಕೆ ಗೊತ್ತಾ? ಕಾಂತೇರಿ ಜುಮಾದಿ ಬಂಟ ನೇಮೋತ್ಸವ ನೋಡ್ಬೇಕು ಅಂತ ಲಾಸ್ಟ್ 3 ಇಯರ್ಸ್ ಇಂದ ವೆಯ್ಟ್ ಮಾಡ್ತಾ ಇದ್ವಿ. ಮನೆಯಿಂದ ಹೊರಟು ಹೀಗೆ ಮಾತಾಡ್ತಾ ಜೋರು ಮಳೆ ನಡುವೆನು ಟ್ರಾವೆಲ್ ಮಾಡಿ ಎಲ್ಲಿ ಯಾವಾಗ ಡೆಸ್ಟಿನೇಷನ್ ರೀಚ್ ಆದ್ವಿ ಅಂತಾನೆ ಗೊತ್ತಾಗ್ಲಿಲ್ಲ. That's the beauty of travelling. ಮೈಸೂರಿಂದ ಮಳೆಲೆ ನೆನ್ಕೊಂಡು ಮಂಗಳೂರಿಗೇನೋ ರೀಚ್ ಆದ್ವಿ. ನೇಮೋತ್ಸವ ನಡೀತಾ ಇದ್ದ ನೆಲ್ಲಿದಡಿ ಗುತ್ತುವಿಗೆ ಹತ್ತಿರದ ಬಜ್ಪೆಯಿಂದ ಮ್ಯಾಪ್ ನೋಡ್ಕೊಂಡು ಹೋದಾಗ ರೋಡ್ ಎಂಡ್ ಆಗಿ ಜೋರ್ ಮಳೆಲಿ ಲೊಕೇಶನ್ ಮಿಸ್ ಆಯ್ತು. ಅಲ್ಲಿದ್ದವ್ರ ಗೈಡೆನ್ಸ್ ತಗೊಂಡು ಬೇರೆ ರೂಟ್ನಲ್ಲಿ ಬಂದಾಗ ನೆಲ್ಲಿದಡಿ ಗುತ್ತುವಿಗೆ ರೀಚ್ ಆದ್ವಿ. ದೈವಸ್ಥಾನದ ಸುತ್ತ ಸಿಕ್ಕಾಪಟ್ಟೆ ವೆಹಿಕಲ್ಸ್, ಅದರ ಮಧ್ಯ ನಮ್ಮ ವೆಹಿಕಲ್ ನ ಪಾರ್ಕ್ ಮಾಡಿ ನಮ್ಮ ವಾಕ್ ಟುವರ್ಡ್ಸ್ ಟೆಂಪಲ್. ಅಷ್ಟೊಂದು ಮಳೆಲು ಎಂತ ಜನಜಂಗುಳಿ ಅಂತೀರಾ? ಎಷ್ಟೇ ನೆನ್ಕೊಂಡ್ ಬಂದ್ರು ಜುಮಾದಿ ಬಂಟರ ನೇಮ ನೋಡಿದ ಒಂದೇ ಕ್ಷಣಕ್ಕೆ ಕಷ್ಟಪಟ್ಟು ಬಂದಿದ್ದೆಲ್ಲ ಮರ್ತೇ ಹೋಯ್ತು. ನಮ್ಮ ಲೈಫಲ್ಲಿ ಈ ರೀತಿ ಅನುಭವ ಇದೇ ಮೊದಲು. ನೆಲ್ಲಿದಡಿಗುತ್ತುವಿನ ಸ್ಥಾನಿಕರಾದ ಲಕ್ಷ್ಮಣ್ ಚೌಟ ಹಾಗೂ ಅವರ ಮನೆತನದವರಿಗೆ ಬಿಗ್ ಬಿಗ್ thanks, ನಮ್ಗೆ ಇಂಥದ್ದೊಂದು ಅವಕಾಶ ಕೊಟ್ಟಿದ್ದಕ್ಕೆ. ಎಂಥ ದರ್ಶನ ಸಿಕ್ತು, ನಮ್ಮ ಜೀವನದಲ್ಲಿ ಇದನ್ನ ಮರೆಯೋದಕ್ಕಾಗೋದಿಲ್ಲ. ದೈವ ಜುಮಾದಿ ಬಂಟರ ನೇಮೋತ್ಸವ ರಾತ್ರಿ 10:30ಕ್ಕೆ ಶುರುವಾಗಿ ಬೆಳಗಿನ ಜಾವ 4:30ರ ತನಕ ನಡೀತು. ಇನ್ನು ಕಾಂತೇರಿ ಜುಮಾದಿ ಬಂಟ ದೈವಗಳು ಮನೆತನದವರಿಗೆ ಅಭಯವನ್ನ ಕೊಟ್ಟ ನಂತರ ನೇಮೋತ್ಸವದ ಚಲುವನ್ನ ಇಮ್ಮಡಿಗೊಳಿಸಿದ್ದು ಬಂಟ ದೈವ. ನೆಲ್ಲಿದಡಿಗುತ್ತು ಅಂದ್ರೆ ಸುಮಾರು 800 ವರ್ಷಗಳ ಇತಿಹಾಸ ಹೊಂದಿರುವ ಮನೆತನ. ದೈವ ಜುಮಾದಿಯನ್ನ ಆರಾಧಿಸಿಕೊಂಡು ಬಂದಂತಹ ಕುಟುಂಬ. SEZ special economic zone ಕಂಪನಿಯಿಂದಾಗಿ ಇಲ್ಲಿ ನಡೆಯುವಂತಹ ಸಂಕ್ರಮಣಕ್ಕೆ ಹಾಗೂ ದೈವಗಳ ಆರಾಧನೆಗೆ ತಡೆಯಾಗಿ Save nellidadiguthu ಅಭಿಯಾನ ನಡೆದಿದ್ದು ನಿಮ್ಗೆಲ್ಲ ಗೊತ್ತೇ ಇದೆ. ಇಷ್ಟೆಲ್ಲಾದ್ರ ಮಧ್ಯನೂ ನೇಮೋತ್ಸವ ಬಹಳ ಚೆನ್ನಾಗಿ ನಡೆದಿದ್ದು ದೈವ ಜುಮಾದಿ ಬಂಟರ ಅನುಗ್ರಹದಿಂದ ಅಂತ ನಮ್ಗನ್ಸುತ್ತೆ.